31ನೇ ವರ್ಷದ ಪುತ್ತೂರುದ kotichennaya ಜೋಡುಕರೆ ಕಂಬಳಗ್ ನನ್ನ ಕೆಲವೇ ಗಂಟೆಲ ಬಾಕಿ ಉಪ್ಪುನು. ಅಂತಿಮ ಹಂತದ ಸಿದ್ಧತೆಲದಾದ ಉಂಡು, ವ್ಯವಸ್ಥೆ ಲಾವೊಂದುಂಡು. ಆಯ್ತ ನಡುಟು ಈ ಸರ್ತಿದ ಕಂಬಳದ ವಿಶೇಷತೆ ದಾದ, ಈ ಸರ್ತಿ ಬಿನ್ನೆರಾದ ವಿಶೇಷವಾದ ಏರು ಬರೊಂದುಲ್ಲೇರು, ಏರು ಈ ಒಂಜಿ Kambala ಕೂಟನ ನನಾತ್ ರೈಸಾಯರ ಬರೊಂದುಲ್ಲೇರು. ಅಂಚನೆ ಇತ್ತೆ ಆಲ್ರೆಡಿ ನಮ್ಮ ತುಯಿಲೆಕ್ಕನೆ ಇಡೀ ರಾಜ್ಯ ಇಡೀ ದೇಶಕ್ಕೆ ಪೋತುನು Kambala ಮಾತೆರೆಗ್ಲ ಒಂಜಿ ನಿರೀಕ್ಷೆ ಉಂಡು. ಅಂಚಾದ ಈ ಸರ್ತಿ ಪುತ್ತೂರಿಗೆ ಬರ್ಪುನಂಚಿನ ಒಂಜಿ ಜನಕ್ಕಲ್ನ ತಂಡ Kambala ಅಭಿಮಾನಿಲ್ನ ಸಂಖ್ಯೆಲ ಆತೆ ಉಂಡು ಪನ್ಪಿನವು. ಸೊ ಅಂಚಾದ ಈ ಸರ್ತಿದ ವಿಶೇಷತೆ ದಾದಾಂದು ನಮ್ಮ ತೆರಿಯ ನೋಡು. 31ನೇ ವರ್ಷದ kotichennaya ಜೋಡುಕ್ಕರೆ Kambala ಅಂದು ಮಾಜಿ ಸಚಿವರಾಯಿನಂಚಿನ ವಿನಯ್ ಕುಮಾರ್ ಸೊರಕೆಯಾರ್ನ ಗೌರವ ಅಧ್ಯಕ್ಷತೆ, ಅಂಚನೆ ಪುತ್ತೂರದ ಶಾಸಕರಾದ ಉಪ್ಪುನಂಚಿನ ಅಶೋಕ್ ರೈಕಲ್ನ ಗೌರವ ಸಂಚಾಲಕತ್ವಡ, ಅಂಚನೆ ಶಕುಂತಲಾ ಶೆಟ್ಟರ್ನ ಉಪಸ್ಥಿತಿಡ್ Kambala ಕೂಟದ ಗುರ್ಕಾರರಾಯಿನಂಚಿನ ಚಂದ್ರ ಶೆಟ್ಟರ್ನ ಮುತಾಲಿಕಡ್ ನಡಪುನಂಚಿನವು. ಸೊ ಈ ಸರ್ತಿದ ವಿಶೇಷತೆ ದಾದ ಉಂಡು ಒಂದು ಆಡ ಕೇಂದ್ರ ತೆರಿಯೋಣ್ಗ. ಸರ್ ನಮಸ್ತೆ.
ನಮಸ್ತೆ.
ಅಂತಿಮ ಹಂತದ ಒಂಜಿ ವ್ಯವಸ್ಥೆದ ಗೌಜಿಡ್ ಗಡಿಬಿಡಿ ಟುಲ್ಲರ್. ಸೊ ಎಂಚ ಒಂದುಂಡು ಫೈನಲ್ ಸಿದ್ಧತೆ ದಾದಾಪುರ ಅರೇಂಜ್ ವಿಶೇಷ ಆದ ಮಲ್ತೊಂದಾರ?
ಎಂಕಲ್ನ Kambala ನಾನು ಪ್ರಾರಂಭ ಆಯರ ಕೆಲವೇ ಗಂಟೆಲು ಬಾಕಿ ಪುಣಿ ಅಂಚಾದಿ ಪುಣಕ ಎಂಕಲ್ನ ಸಿದ್ಧತೆಲ್ಲ ಪೂರ ಒಂಜಿ 90% ಪೂರ ಸಿದ್ಧತೆ ಆತ. ಇನ್ನು ಬಯ್ಯಾನಗ ಕಂಪ್ಲೀಟ್ ಪೂರ ಆಪುಂಡು. ದಾದ ಬಂಡ 31ನೇ ವರ್ಷ 30 ವರ್ಷ ಕರೀಂಡು ಬಾರಿ ವಿಜೃಂಭಣೆ 30 ವರ್ಷ ನಡತನ ನಮ್ಮ ಪುತ್ತೂರು ಮಾಲಿಂಗೇಶ್ವರನ ಆಶೀರ್ವಾದಡು ನಮ್ಮ ಆರ್ನ ಎದುರುದ ದೇವರ ಮಾರ್ಗದ್ದೆಡು ಈ Kambala ಕೂಟ ನಡತೊಂದುಂಡು. ಈ ವರ್ಷ 31ನೇ ವರ್ಷ. ದಾದಾ ಬಂಡ ಎತ್ತೋ ವರ್ಷ ದುಂಬು ಮುಲ್ಪ ಹಿರಿಯಕಲ್ ಪಂಡೊಂದಿತ್ತೇರಿ ಮೂಲ ಪುತ್ತೂರು ದೇವರ ಮಾರ್ಗದ್ದೆಡು Kambala ಕೂಟ ನಡತೊಂದಿತ್ತು. 30 ವರ್ಷದ ದುಂಬು ನಮ್ಮ ವಿನಯ್ ಕುಮಾರ್ ಸೊರಕೆ ಅಪಗ ಶಾಸಕರಾದಿತ್ತೇರು. ಆ ಟೈಮು ನಮ್ಮ ಆತ್ಮೀಯರು ದಿವಂಗತ ಜಯಂತ್ ರೈಕ್ಲು ಬುಕ್ಕ ಮಠದ ಬೆಟ್ಟು ದಿವಂಗತ ದಿವಾಕರ್ ರೈಕ್ಲನ ನೇತೃತ್ವಡು ನಮ್ಮ ಜವಾನಿಯರು ಪೂರಾ ಸೇರಿದು ಮುಲ್ಪ ಶ್ರಮದಾನದ ಮೂಲಕ ಮುಲ್ಪ ಪುತ್ತೂರು Kambala ಕರೆ ನಿರ್ಮಾಣ ಆಂಡ್. ಐದು ಬುಕ್ಕ ಜಯಂತ ರೈಕ್ಲು 2 ವರ್ಷ ಕಂಬಳದ ಒಂದು ಆದಿತ್ಯರು. ಐದು ಬುಕ್ಕ ಆರ್ನ ಮರಣ ಬುಕ್ಕ muttapparai ನೆತ್ತ ಸಾರಥ್ಯದ ತೊಂಡೇರು. ಐದು ಬುಕ್ಕ ಈ ಕಂಬಳದ ಒಂಜಿ ಚಿತ್ರಣನೇ ಬದಲಾವಣೆ. ದಾಯ ಬಂಡ ಮೂಜಿ ಜಿಲ್ಲೆಡು ಪುತ್ತೂರದ ಕಂಬಳದ ಆತು ಮಲ್ಲ ಒಂಜಿ ಬಾರಿ ಪೊರ್ಲು ನಡಪುನಂಚಿನ Kambala ಆತು ಜನ ಸೇರುನ Kambala ವ್ಯವಸ್ಥಿತ ಮಟ್ಟಕ್ಕೆ ಮಾಂತೇರ್ಲ ಬಾರಿ ಪುಗರ್ತೆಯನ್ನು ಪಡೆಯನ ಒಂಜಿ Kambala ಬಂಡ ಪುತ್ತೂರದ Kambala. ಅಂಚಾದ 30 ವರ್ಷ ಕರಿತನು. ಈ ಸತಿ 31ನೇ ವರ್ಷ. ಈ 31ನೇ ವರ್ಷ Kambala ಕೂಟ ಬಾರಿ ಪೊರ್ಲೂಡು ನಡಪೋಡು ಬಂಡದು ನಮ್ಮ ಮಾತ ನಮ್ಮ Kambala ಸಮಿತಿದ ಮಾತ ಪದಾಧಿಕಾರಿನಾಗಲಿ ಸದಸ್ಯರನಾಗಲಿ ಊರ್ದಾಗಲ ಮಾಂತೇರ್ನಲ್ಲ ಸಹಕಾರ ಈ ಸತ್ತ 31ನೇ ವರ್ಷದ Kambala ನಡಪೇರನ್ನು ಎಲ್ಲ ಕಾಂಡೆ 10:30 ಗಂಟೆಗೆ ಒಂದು ಉದ್ಘಾಟನೆ ಆಯರ ಉಂಡು ಕಂಬಳ. ಐದು ಬೊಕ್ಕ ನಮ್ಮ ದೇವಸ್ಥಾನ ಮಾಲಿಂಗೇಶ್ವರ ನಮ್ಮ ದುಂಬುರ್ದ ಎಂಬತ್ತರ ಒಂಜಿ ಕ್ರಮದಾದ ಪಂಡ ಮಾಲಿಂಗೇಶ್ವರ ದೇವಸ್ಥಾನದ ಏರು ಆಡಳಿತ ಮುಕ್ತೇಶ್ವರರು ಅಗ್ಲು ಈ ಉದಿಪನ ಕಾರ್ಯಕ್ರಮನ ಅಗ್ಲು ಮಲ್ತೊಂದುಲ್ಲೆ. ಅಂಚ ಅದು ಈ ಸರ್ತಿ ಮುಲಿಯ ಕೇಶವ ಪ್ರಸಾದೇರು ಕಾಂಡೆ 10:30 ಗಂಟೆಗೆ ಉದಿಪನ ಮಲ್ಪೆರ ಉಳ್ಳೇರು. ಗುರ್ಕಾರ್ ಈ ಸಭಾ ಕಾರ್ಯಕ್ರಮದ ಗುರ್ಕಾರ್ ಮೇರೆ ನಮ್ಮ ಸವಣೂರದ ಶಿಲ್ಪಿಂದೆ ಪುದರ್ ಬಂಗ್ಲ ಮಾರ್ಗದರ್ಶಕರ್ಲ ಹಿರಿಯರ್ಲ ಆಯ್ನ ಸವಣೂರು ಸೀತಾರಾಮ ರೈಕಲ್ನ ಅಧ್ಯಕ್ಷತೆಡು ಮಾತ ಧರ್ಮದ ಧರ್ಮ ಗುರುಕುಲ್ನಗ್ಲು ಮಾತ ದೇವಸ್ಥಾನದ ಆಡಳಿತ ಮುಕ್ತೇಶ್ವರನಗ್ಲ ಮುಖಾಂತರ ಈ ಕಾರ್ಯಕ್ರಮ ಕಾಂಡೆ ಪ್ರಾರಂಭ ಆಯರುಂಡು. ಬಯ್ಯಾಗ ಸನ್ಮಾನ್ಯ ಅಶೋಕ್ ಕುಮಾರ್ ರೈಕ್ಲು ನಮ್ಮ ಜನಪ್ರಿಯ ಶಾಸಕರು ಯುವ ಶಾಸಕರಾಯನ ಅಶೋಕ್ ಕುಮಾರ್ ರೈಕ್ಲನ ಗುರ್ಕಾರ್ ಮೇಡು ಬಯ್ಯಾಗ ಸಭಾ ಕಾರ್ಯಕ್ರಮ ನಡಪೆರುಂಡು. ಆ ಕಾರ್ಯಕ್ರಮಡು ಬಿನ್ನೆರಾದ ನಮ್ಮ ವಿಧಾನಸಭಾಧ್ಯಕ್ಷರಾಯನ UT Khader ಈ ಮುಖ್ಯ ಅತಿಥಿಗಳಾದ ಭಾಗವಹಿಸ್ಯಾರು. ಅವತ್ತಂದೇ ನಮ್ಮ ಈ ಭಾಗದ ಲೋಕಸಭಾ ಸದಸ್ಯರು ಮಾಜಿ ರಾಜ್ಯ BJP ಅಧ್ಯಕ್ಷರಾದ ನಳಿನ್ ಕುಮಾರ್ ಕಟೀಲ್ ಬೊಕ್ಕ ನಮ್ಮ dakshina kannada ಜಿಲ್ಲಾ ಉಸ್ತುವಾರಿ ಸಚಿವರಾಯನ ದಿನೇಶ್ ಗುಂಡೂರಾಯರು ಬೊಕ್ಕ ಯುವಜನ ಮತ್ತು ಕ್ರೀಡೆ ಸಚಿವ ನಾಗೇಂದ್ರರು ಬೊಕ್ಕ ಮುಲ್ಪ ನಮ್ಮ ಮಾಜಿ ಸಚಿವರಾಯನ ರಮಾನಾಥ್ ರೈಕ್ಲು ಅಭಯಚಂದ್ರ ಜೈನ್ ಬೊಕ್ಕ ಬಂಜಾರ ಪ್ರಕಾಶ್ ಶೆಟ್ಟರ್ ಎಂಕಲ ಮಹಾಪೋಷಕರಾಯನ ಬಂಜಾರ ಪ್ರಕಾಶ್ ಶೆಟ್ಟರ್ ಡಾಕ್ಟರ್ MN Rajendra Kumar ಬೊಕ್ಕ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟರ್ ಬೊಕ್ಕ ನಮ್ಮ ಉಮೇಶ್ ನಾಡಾಜೇರು ಸುಜಿತ್ ಕುಮಾರ್ ಶೆಟ್ಟರ್ ಬೊಕ್ಕ ಉಮಾನಾಥ್ ಬೊಕ್ಕ ಮಾಜಿ ಶಾಸಕರಾಯನ ಭಾಗೀರಥಿ ಮುರುಳ್ಯ ಉಮಾನಾಥ ಕೋಟ್ಯಾನ್ ಭರತ್ ಶೆಟ್ಟಿ ವೇದವಾಸ್ ಕಾಮತ್ ಹರೀಶ್ ಪೂಂಜಾ ಮುಗುಲ್ ಪೂರ ಮುಗುಲ ಬಿನ್ನೆರಾದ ಬರ್ರೆ ಉಳ್ಳೇರಿ ಕಾರ್ಯಕ್ರಮ ಬರ್ರೆ ಉಳ್ಳೇರು. ಅಂಚಾದ ಮಾಜಿ ನಮ್ಮ ಮಾಜಿ ಶಾಸಕರನ್ನ ಲೋ JR Lobo Abhay Chandra Jain ಬೊಕ್ಕ ಐವನ್ ಡಿಸೋಜೇರು ಬೊಕ್ಕ ಮಾತ ಸಮಾಜ ಸೇವೆ ಮಲ್ತನ ಅಂಚಿನಾಗ್ಲ ಸಮಾಜ ಸೇವೆ ಒಂದು ಈ ಕಾರ್ಯಕ್ರಮಡು ಅಗ್ಲಿಗೆ ಕೆಲವು ಸಮಾಜ ಸೇವೆ ಮಲ್ತನಾಗ್ಲಿಗೆ ಸನ್ಮಾನ ಉಂಡು. Kambala ಕ್ಷೇತ್ರಡು ಮಾಣಿ ಸಾಗು ಉಮೇಶ್ ಶೆಟ್ಟಿಗೆ ಬೊಕ್ಕ ಉದ್ಯಮ ಕ್ಷೇತ್ರಡು SRK ladders ಕೇಶವರಿಗೆ ಬೊಕ್ಕೊಂಜಿ ಧಾರ್ಮಿಕ ಕ್ಷೇತ್ರಡು ರವೀಂದ್ರ ಶೆಟ್ಟಿ ನುಳಿಯಾಳು ಬೊಕ್ಕ ನಟನ ಕ್ಷೇತ್ರಡು ದೀಪಕ್ ರೈ ಪಾಣಾಜೆ ಬೊಕ್ಕ ಹೈನುಗಾರಿಕೆ ನೆಟ್ಟು ಯುವ ಉದ್ಯಮಿ అయిన ಜಯಗುರು ಆಚಾರ್ ಇಂದಾರ್ ಯಕ್ಷಗಾನ ಕ್ಷೇತ್ರಡು ಶ್ರೀನಿವಾಸ ರೈ kadaba ಮುಗಲೆ ಪೂರ ನಮ್ಮ ಒಂಜಿ ಸನ್ಮಾನ ಮಲ್ಪುನ ಕಾರ್ಯಕ್ರಮ ಉಂಡು. ಬೊಕ್ಕ ಈ ಕಾರ್ಯಕ್ರಮಡು ಮಾ ಕೆಲವು ಪಿಕ್ಚರ್ದ ಆ್ಯಕ್ಟರ್ನಗ್ಲು ಅಗ್ಲ ಭಾಗವಹಿಸಾರುಲ್ಲೇರು. ಈ Kambala ಬಂಡ ಮಾಂತ ಫೀಲ್ಡ್ದಾಗ್ಲೆಲ್ಲ ಎತ್ತದ ನಮ್ಮ ಈ Kambala ಒಂಜಿ ಐಕೊಂಜಿ ಮೆರುಗು ಕೊರಡು ಮನೆಗೆ ಬಡದು ಸಿನಿಮಾದ ಅಗ್ಲೆಲ್ಲ ಎತ್ತದ. ಅಂಚ ಕೆಲವು ಜನ ಬರ್ಪಾಂದು ಒಂದು ಒತ್ತೊಂದೇರು.
Prajwal Devaraj, Karthik Jayaram JK, Sonu Gowda, Neha Gowda, Aravinda Bolar, Arjun Kapikad, Rupesh Shetty, Chandan Gowda, Gurunandan ಮುಗುಲು ಪೂರ ಈ ಕಾರ್ಯಕ್ರಮದ ಭಾಗವಹಿಸ್ತಾರೆ. ಬೊಕ್ಕ ಮಣತಾನಿದ ಬಯ್ಯದ ಕಾರ್ಯಕ್ರಮ, ನಮ್ಮ ಬಹುಮಾನ ವಿತರಣಾ ಕಾರ್ಯಕ್ರಮ ನಮ್ಮ ಧಾರ್ಮಿಕ ಪರಿಷತ್ ಸದಸ್ಯರಾಯನ, ರಾಜ್ಯ ಸದಸ್ಯರಾಯನ ಮಲ್ಲಿಕಾ ಪಕ್ಕಳ ಅಂಬೇರ್ನ ಅಧ್ಯಕ್ಷ ಸ್ಥಾನೋಡು ಈ ಬಹುಮಾನ ವಿತರಣಾ ಕಾರ್ಯಕ್ರಮ ಉಳ್ಳೇರು. ಐಟ್ಲ ಅನೇಕ ಗಣ್ಯರು ಬರ ಭಾಗವಹಿಸ್ಯಾರ ಉಳ್ಳೇರು. ಅಂಚಾದಿಪ್ಪುನಗ ಈ 31ನೇ ವರ್ಷದ ಕಂಬಳ ಈ ಮಾಲಿಂಗೇಶ್ವರನ ಆಶೀರ್ವಾದೋಡು ಪೊರ್ಲುಡು ಮಾತೆರ್ನಲ ಒಂಜಿ ಸಹಕಾರಡು ಈ ಪೊರ್ಲು ಕಂಬಳ ನೆರವೇರದ ಬಾಡು ಬಂದು ದೇವರ ಪ್ರಾರ್ಥನೆ ಮಲ್ತೊಂದು ಮಾತೆರೆಗ್ಲ ನಮ್ಮ ಊರದ ಮಾತ ಜನಕ್ಲೆಗ್ಲ ಕಂಬಳಾಭಿಮಾನಿಲೆಗ್ಲ ಎಂಗಲ ಎರ್ತ ಯಜಮಾನನಗ್ಲು ಎರ್ತ ಒಟ್ಟಿಗೆ ಪಾರುನಗ್ಲು ಮಾತೆರೆಗ್ಲ ಪುತ್ತೂರು ಕೋಟಿ ಜನ ಕಮಲ ಸಮಿತ ಪರವಾದ ಹಾರ್ದಿಕವಾದ ಸ್ವಾಗತವನ್ನು ಪಂಡೊಂದು ಈ ಕಂಬಳಕೂಟ ಯಶಸ್ಸಾದ ನಡಪೆರ ನಿಖಲ ಸುದ್ದಿ ಮಾಧ್ಯಮದ ಫುಲ್ಲು ಸಹಕಾರ ಬೋರ್ಡು ಪಂಡದು ಕೇಣೊಂದು ನಿಗಲಿಗೆ ಈತನೇಟ ನಾವು ಸಹಕಾರ ಕೊರ್ನೆ ನಿಗಲಿ ಧನ್ಯವಾದ ಕೊರೊಂದು ಈ ಮಾತ ಈ ಕಾರ್ಯಕ್ರಮ ಯಶಸ್ವಿಯಾದ ನಡಪಾಡು ಪಂಡದು ನಿಗಲನ ಪ್ರಾರ್ಥನೆ ಮಲ್ತೊಂದುಲ್ಲೆ.
ಇದು ಕಂಬಳ ಅಂದು ಪಂಡಿತ ಮಸ್ತ್ ಜನಪ್ರಿಯತೆ ಜಾಸ್ತಿ ಆತ ನಂಗೆ ಗೊತ್ತುಂಡು. ಅವತ್ತಂದ್ರೆ ಬೆಂಗಳೂರು ಕಂಬಳ ಆಯ್ಬಕ ಪ್ರತಿಯೊಂದು ಕಂಬಳ ಕೂಟಗ್ಲ ಬರ್ಪಿನ ಜನ ಕಂಬಳ ಅಭಿಮಾನಿಯಲ್ನ ಒಂಜಿ ಸಂಖ್ಯೆ ಜಾಸ್ತಿ ಆವೊಂದುಂಡು. ಐಟ್ಲ ಪುತ್ತೂರ್ದ ಕಂಬಳ ದುಂಬುರ್ದಿಂಚಿ ದೇವರ ಕಂಬಳ ಅಂದೇ ಪುಗರ್ತೆ ಪಡೆಯ ನಾವು ಮಲ್ಲ ಕಂಬಳ ಕೂಟ ಅಂದ್ಲ ಪುಗರ್ತೆ ಇತ್ತು ನಾವು. ಸೊ ಈ ಸರ್ತಿ ನಿಖಲ್ನ ಆ ಮಟ್ಟದ ನಿರೀಕ್ಷೆ ಜಾಸ್ತಿ ಉಂಡಾ, ಹೆಚ್ಚಿನ ಜನಕ್ಲು ಬರ್ಪೇರು ನೆಂಚ ಅಂದ್?
ದಾದಾನ್ ಗೊತ್ತುಂಡ, ಬ್ಯಾಂಗ್ಳೂರ್ದ ಕಂಬಳನು ಐಟು ಬಾರಿ ಒಂಜಿ ಕ್ರೆಡಿಟ್ ಎಂಚ ನಮ್ಮ ಪುತ್ತೂರು ಕ್ಷೇತ್ರದ ಶಾಸಕರು ಬ್ಯಾಂಗ್ಳೂರು ಪೋದು ಒಂಜಿ ಕಂಬಳ ಮಲ್ತೇರು ಪಂಡದು ಬಾರಿ ಮಾತೇರೆಗ್ಲ ಒಂಜಿ ಪುದರ್ ಉಂಡು. ದಯಪಂಡ ಪುತ್ತೂರು ಬ್ಯಾಂಗ್ಳೂರ್ದ ಕಂಬಳ ಪಂಡ ಮಾತ ನಮ್ಮ ರಾಜ್ಯ ರಾಷ್ಟ್ರದ ಅಂತಾರಾಷ್ಟ್ರ ಮಟ್ಟದ ಮಾತೆಲ್ಲ ತೂತೇರು. ಅಂಚಾದ ಪುನಃ ಬ್ಯಾಂಗ್ಳೂರ್ದ ಕಂಬಳ ನಮ್ಮ ಪುತ್ತೂರ್ದ ಅಶೋಕರೇಕಲ್ ಮಲ್ತೇರು ಮಕ್ಕಳ ಒಂಜಿ ಹೆಮ್ಮೆ. ದಯಪಂಡ ಪುತ್ತೂರ್ದ ಕಂಬಳ ಪುತ್ತೂರ್ದ MLA Bangalore Kambala ಆರು ನಮ್ಮ ಅಶೋಕ್ ರೈಕ್ಲು uppinangady kambala ಆರೇ ಮಲ್ತೊಂದುಲ್ಲೇರು. ಇತ್ತ ಈತತ್ತಿ ಪುತ್ತೂರ್ದ ಕಂಬಳೊಡ್ಲ ಆರೇನ ಕೌರವ ಸಂಚಾಲತ್ವ ಮೂಲ ಪುತ್ತೂರು ಕಂಬಳ ನಡತೊಂದುಂಡು. ಈ ಬ್ಯಾಂಗ್ಳೂರ್ದ ಕಂಬಳ ಐನಡುದಕ್ಕೆ ಮಾಂತೇರೆಗಳ ಅಂದು ಅದು ಎಂಕಲ್ನ ಎಕ್ಸ್ಪೆಕ್ಟೇಷನ್ ಮಂಡ ಎರ್ಲು 200 ಜೊತೆ ಮಿತ್ತು ಬರ್ಪುನ ಅಲ ಚಾನ್ಸಸ್ ಉಂಟು. ದಯಪಂಡ ಮಾತ ದಿಕ್ಕಡು ಕೆಲವು ದಿಕ್ಕಡು ಬರ್ತದೆ. ಅಂಚಾದಿ ಪುನಃ ಎರ್ಲ ಜಾತಿ ಬರ್ಪುಂಡು, ಜನ ಎಲ್ಲ ತೂಪುನಾಗಲ್ಲ. Puttur Kambala ಮಾಂತೆರ್ಲ ಬತ್ತು ತೂಪೆ. ದಯಪಂಡ ಆತೊಂಜಿ ಅಚ್ಚುಕಟ್ಟಾದ ಆತಿ ವ್ಯವಸ್ಥೆಡ್ ಈತೊಂಜಿ ಪೊರ್ಲು ನಡಪುನ ಕಂಬಳ ಓಲ್ಲ ಇಜ್ಜಿಂದ ನಮ್ಮ ಮಾಂತೆರ್ಲ ಪಣ್ಣೊಂದುಲ್ಲೆ. ನಿಂಗ್ಲ Puttur Kambala ಸೇರ್ನ ಜನ ಬೇತೆ ವಾ ಕಂಬಳಗ್ಲ ಸೇರು ಜೇರು ಪಂಡು. ಅಂಚಾದಿ ಪುನಗ ಪುತ್ತೂರ್ದ ಕಂಬಳಗೊಂಜಿ ಹೆಚ್ಚಿನ ಒಂಜಿ ಪ್ರಾಮುಖ್ಯತೆ ಉಂಡು. ಬೊಕ್ಕ ಈ ಸರ್ತಿ ಕಂಬಳಡು ಫಸ್ಟ್ಗೆ ಚಾನ್ಸ್ ವಿನ್ ಆಯಿನ ಎರ್ಲಿಗ್ ಸಾಲಡು ಫಸ್ಟ್ಗೆ ವಿನ್ ಆಯಿನ ಎರ್ಲಿಗ್ ಬಂಗಾರದ ಪದಕ, ಸೆಕೆಂಡ್ ಬತ್ತಿನಗಲಿಗೆ ಪರಾಜಿತರಿಗೆ ಬೊಳ್ಳಿದ ಪದಕ. ಅಂಚಿನ ಒಂಜಿ ಹೊಸ ವಿಶೇಷ ಒಂಜಿ ಎಂಕ್ಲ ಬಹುಮಾನ ಎಂಕ್ಲ ಬೇತೆ ಓಲ್ಲ ಕಂಬಳಾಡು ಇಂದು ಪೂರ ಶೀಲ್ಡ್ ದಾಲ ಕೊರ್ಪುಜೇರು. ಎಂಕ್ಲ ಪುತ್ತೂರ್ದ ಕಂಬಳ 2 ವರ್ಷ ಆಂಡ್ ಎಂಕ್ಲ ಪುತ್ತೂರ್ದ ಕಂಬಳಡು ನಮ್ಮನೆ ಪ್ರಾರಂಭ ಮಾಡ್ತಾರೆ ಮಾಂತ ಒಂದು ಶೀಲ್ಡ್ ಪೂರ ಕೊರ್ರೆ. ಇತ್ತ ಮಾಂತ ಮಾಂತೆಲ್ಲ ಬಂತೀರು ಪುತ್ತೂರ್ದ ಕಂಬಳಡು ಶೀಲ್ಡ್ ಕೊರ್ಪೇರು. ನಮ್ಮ ಮಾಂತ ಕಂಬಳಡ್ಲ ಕೊಡು ನನ್ನ ಕೇಳೋದಿಲ್ಲ. ಐಕ್ ನಮ್ಮ ಐಕ್ ಮುಂದೆ ಐತ ಕ್ರೆಡಿಟ್ ನಮ್ಮ ಸದಸ್ಯರಾಯನ ರಜಾಕ್ ಆರು ಸ್ಪೋರ್ಟ್ಸ್ ವರ್ಲ್ಡ್ ಆರು ಆರು ಐಟ್ ಆರು ಮುತುವರ್ಜಿ ವಹಿಸೊಂದು ಆ ಕೆಲಸನ ಆರು ಮಲ್ತೊಂದು 2 ವರ್ಷದ ಮಲ್ತೇರು. ಈ ಸರ್ತಿ 3ನೇ ವರ್ಷ ಎಂಕ್ಲ ಅಂಚಿನ ಒಂಜಿ ಕೆಲವು ಹೊಸ ಹೊಸತ್ತು ಪುತ್ತೂರು ಪೂರ ಎಂಕ್ಲ ಪುತ್ತೂರ್ದ ಕಂಬಳಡು ಒಂದು ದುಂಬು 10 ವರ್ಷಗೂ 25 ವರ್ಷಗೂ ನಮ್ಮ ಕುಡು ಕೊರ್ತ ಬುಕ್ಕ ಅರಿ ಮುಡಿಯರಿ ಕೊರ್ತ ಪೂರ ಕೊರ್ತ. ಅಂಚಿನ ಹೊಸ ಹೊಸತ್ತು ಒಂಜಿ ಒಂದು ಮಲ್ತೊಂದುಲ್ಲ ಎಂಕ್ಲು. ಅಂಚ ಅದೇ 31ನೇ ವರ್ಷದ ಕಂಬಳ. ಈ ನಮ್ಮ ಕಂಬಳ ಓಲು ಆಪುಣ ಮಂಡ ಮಾಲಿಂಗೇಶ್ವರ ದೇವರನ್ನೇ ಎದುರು ದೇವರ ಮಾರ್ಗ ಗದ್ದೆಡು. ಅಂಚಾದ ಎಂಕ್ಲಿಗೆ ದಾಲ ಒಂಜಿ ಇಂದು ಇಜ್ಜಿ ದಾಯ ಪಂಡ ದೇವರು ತೂ ಉಲ್ಲೇರು. ಅಂಚಾದ ಇಪ್ಪು ಆರು ತೂವೊಂದು ಇಪ್ಪುವೆರು. ಈ ಕಂಬಳ ಯಶಸ್ವಿ ಆದ ನಡಪುಣಿಗೆ ದಾಲ ಸಂಶಯ ಇಜ್ಜಿ ಮಂದು ಏನೊಂಜಿ ಅನಿಸಿಕೆ.
ಓಕೆ, ಈ ಸರ್ತಿ ಸ್ವಯಂ ಸೇವಕರನ ವ್ಯವಸ್ಥೆ ಒಂಜಿ ಆತ ಬದಲಾವಣೆ ಮಂತೊಂದಾರ ಎಂದು ಪನ್ಪಿನ ಅಂಚಿನ ಒಂಜಿ ಮಾಹಿತಿ ಬೈದಂದ್ರೆ ಅವು ಎಂಚ ಸರ್ ದಾಯೆಗ್?
ದಾಯ ಪಂಡ ಕರ್ಣ ಸರ್ತಿ ಒಂಚೂರು ಕಿರಿಕಿರಿ ಆಂಡ್ ಕಂಬಳದ ನೆಟ್ ಅವು ದಾಲ ನಮ್ಮ ಗಮನ ಬತ್ತಿಜ್ಜಿ. ಅಗ್ಲು ಗೆಸ್ಟ್ನಗ್ಲು ಬತ್ತೀರ ಅಗ್ಲೇನು ಮರ್ಯಾದೆ ಎಂಗ್ಲ ಪೂರ ಅಲ್ಪ ಪೋದು ಬುಡುದು ಬತ್ತ. ಅಗ್ಲೆ ಕೈ kanthara ಸಿನಿಮಾದಕ್ಕ ಕಂಬಳದ ಮರಳು ಜೋರು ಇತ್ತು ನಪಗ ಪೂರ ಪಾತ್ರೆ ಬತ್ತೀರ ಅಲ್ಪ ತಾನು ಒಂಜಿ ಎಲ್ಲೇ ಕಿರಿಕಿರಿ ಆತನು. ಐಕ್ ಅವನ್ನ ಅವು ಮಲ್ಲ ಸಂಗತಿ ಆತಜಿ. ಅವು ಕೆಲವು ವಿಘ್ನ ಸಂತೋಷ ಇಲ್ಲ ಇನ್ನು ಇನ್ನು ಮಲ್ಲ ಸಂಗತಿ ಪೂರ ಮಲ್ತಿರಿ ಆಯ್ತು ನೆಟ್ಟು ಪೂರ ಪಾಡೀರು. ಅವಕ್ಕೆ ಐಕ್ ದೇವರು ಸರಿಯಾದ ಎಂಗ್ಲು ಪೋತು ದೇವರ ಪ್ರಾರ್ಥನೆ ಮಲ್ತ ದೇವರ ಐಕ್ ಸರಿಯಾದ ಶಿಕ್ಷೆ ಕೊಡ್ತೀರ ಅಗ್ಲಿಕ್ಕೆ. ಅಂಚಾದೆ ಪುನಃ ಈ ಸರ್ತಿ ಎಂಗ್ಲು ದಾದ ಮಲ್ತ ಮಂಡ ಸ್ವಯಂ ಸೇವಕರು ಒಂಜಿ ಬ್ಯಾಚ್ ಮಲ್ತದ ಎಂಕಲ್ 12 ಗಂಟೆ ರಾತ್ರಿ ಮುಟ್ಟ ಒಂಜಿ ಬ್ಯಾಚ್, 12 ಗಂಟೆ ಹಿಡ್ದು ಬುಲ್ಪು ಮುಟ್ಟ ಒಂಜಿ ಬ್ಯಾಚ್ ಮಲ್ತದ. ಅಂಚಾದೆ ಪುನಃ ಸ್ವಯಂ ಸೇವಕರು ತೂವೊಂದಿಪ್ಪೇರು ದಾಲ ಅಂಚಿನ ವಿಷಯ ಆತು ಅಂಡ ಒಂಜಿ ಜಾಗ್ರತೆಗೆ ಪಡೋದು ಒಂಜಿ ಮಂಚಿನ ಮಲ್ತದಿತ್ತ ಎಂಕಲ್ ಮಾತೆರ್ಲ ಇಡೀ ರಾತ್ರಿ ಫುಲ್ಲು ರಾತ್ರಿ ಒರಿ ಕೆಲವುದಾಗಲಿ ಉಂತ್ಯಾರ ಆಪುಜಿ. ಐಕ್ 12 ಗಂಟೆ ರಾತ್ರಿ ಮುಟ್ಟ ಒಂತ ಜನ, 12 ಗಂಟೆ ರಾತ್ರಿ ಹಿಡಿದು ಬುಕ್ ಒಂತ ಜನ ಸ್ವಯಂ ಸೇವಕರು ಉಲ್ಲೇರು ಎಂಕಲ್. ಅಂಚ ಶಿಫ್ಟ್ ವೈಸ್ ಮಲ್ತದ. ಅಂಚಾದೆ ಪುನಃ ಪೂರ ವ್ಯವಸ್ಥೆ ಎಂಕ್ಲು ಮಲ್ತೊಂದಲ್ಲ ಪೂರ 90% ಎಂಕ್ಲ ವ್ಯವಸ್ಥೆ ಪೂರ ಆತನಿತ್ತೆ. ನಾನೊಂಜಿ 10% ಅವು ಇನ್ನು ಬಯ್ಯದೊಲೆ ಪೂರ ಆಪುಂಡು.
ಓಕೆ, ಇದು ಮಾತ್ರ ನನ್ನ ನಿರೀಕ್ಷೆದಾದ ಪಂಡ ಕಂಬಳ ಒಂಜಿ 24 ಗಂಟೆ ದೊಲೆ ಹತ್ರ 35 ಗಂಟೆ ದೊಲೆ ಎಣ್ಲ ಮುಗಿಪೋಡು. ಆಂಡ ಎರುಕುಲ್ನ ಸಂಖ್ಯೆ ಜಾಸ್ತಿ ಏನಿಡ್ತದ ಇನ್ನು ಮುಗಿಪಾರೆ ಬಾರಿ ವಂಗ ಆಪುಂಡು. ಸೊ ಪುತ್ತೂರ್ದ ಮಟ್ಟಡ್
ಅದು ದಾದಾ ಬಂಡ ಮುರಣಿ ಎಂಕ್ಲ ಮುರಣಿ ಇಂಚ ಒಂಜಿ ಮೀಟಿಂಗ್ 2 3 4 ಕಂಬಳ ಐಬೆಟ್ಟಿಗೆ ಒಂಜಿ ಮೀಟಿಂಗ್ ಲೆತ್ತಿತ್ತು ಜಿಲ್ಲಾ ಕಂಬಳ ಸಮಿತಿ. ಅಲ್ಪ ಮೀಟಿಂಗ್ ಪಾತೇರ್ನು ಪಾತೇರ್ನಾಗ ನಮ್ಮ ಒಂಜಿ ಇಂಚನೆ ಕುಸಾಲ ಪಂಡ ನಂಗೆ ಏಪಲ್ 24 24 ಗಂಟೆ ಅಂತ ಮನ್ಪಾರು. ಇನ್ನೊಂದು ಚೂರು ಚೇಂಜ್ ಮಾಡಿ 36 ಗಂಟೆ ಅಂಡ ದಾದ 24 ಗಂಟೆ ಮುಗಿಪೋಡು ಅಂದ ಸುಪ್ರೀಂ ಕೋರ್ಟ್ದ ಆರ್ಡರ್ ಉಂಟು 24 ಗಂಟೆ ಮುಗಿಪೋಡು. ಈ ಬ್ಯಾಂಗ್ಳೂರು ಕಂಬಳ ಪೂರ ಆಯ್ನೆಡ್ದಕ್ಕ ಮಾಂತೆರೆಗ್ಲೇ ಇಂಟ್ರೆಸ್ಟ್ ಏರು ಕಟ್ಟ್ಯಾರ. ಇದು ನಮ್ಮ ಇತ್ತ ಪುತ್ತೂರ್ಲ ಏರ ಪಂಡೇರು ಪೈರು ಬರ್ಪುಡು ಒಂದು ನಮ್ಮ ಕುಲ್ಕುಂದ ಜಾತ್ರೆ ಪರ ಇತ್ತು ಅಪ್ಪಗ ಏರು ಪೂರ ತಿಕ್ಕೊಂದಿತ್ತು ಅಂತ ಇದು ಓಲು ಉಂಡು ಗೊತ್ತು ಬತ್ತುಂಡ ಈ ಸೈಡ್ಲ ಎತ್ತೋ ಜನ ಏರು ಕಟ್ಟ್ಯಾರ ರೆಡಿ ಆದುಲ್ಲ. ರೇವಂಡ ಇದೊಂದು ಏರು ಕಟ್ಟುನ వంಡ ಬಾರಿ ಹೆಮ್ಮೆ ಒಂದು ಖುಷಿತ್ತ ಪ್ರತಿಷ್ಠೆಯಿಂದ ಆತನು. ಅಂಚಾದ ಪುನಃ 200 ಜೊತೆ 200 ಮಿತ್ತ ಜೊತೆ ಬತ್ತಂಡ 24 ಗಂಟೆ ಕಂಬಳ ಉಂತ ಸಾಧ್ಯ ಇಜ್ಜಿ. ಐಕ ಪಡದ ಈ ಸತಿ ಒಂದು ಮಲ್ತೇರು ಆಧುನಿಕ ಒಂಜಿ ಕುದುರೆ ರೇಸ್ ಸ್ವಲ್ಪ ಒಂಜಿ ಗೇಟ್ ಉಂಡತ್ತ ಎಲೆಕ್ಟ್ರಾನಿಕ್ ಗೇಟ್ ಐನು ಮಲ್ಪೆ ಮನ್ಪೊಂಜಿ ಮುರಣಿ ಎಂಕುಲು ಮೀಟಿಂಗ್ ಒಂದು ಆತನು ಎಲ್ಲ ನೆಟ್ಟು.
ಎಲೆಕ್ಟ್ರಾನಿಕ್.
ಅಂಚ ಅದು ಪುನಗ ಅಲ್ಪ ಅವರಿಯಾಗ ಕೊಡ್ತೇರೆ, ಈಗ ಅಡ್ವಾನ್ಸ್ ಕೊಡ್ತು ದುಡ್ಡು ಐನೊಂಜಿ ಮಲ್ಪೋಡು. ಅಂಚ ಪ್ರಾಯೋಗಿಕವಾದ ಐಕಳ ಭಾವ ಕಂಬ್ಲಾಡು ಎಲ್ಲ ಅಂಜಿ ಒಂದು ಮಲ್ಪೇರು. ಎಂಚ ಆಯ್ತ ಸಾಧಕ ಬಾಧಕ ಎಂಚಿನ ಎಂಚ ಓಪನ್ ಮಲ್ಪು ನೆಂತುದು ಅಂಚ ಪೂರ ಆಣುನಾಂಡ 24 ಗಂಟೆ ಕಂಬಳ ಮುಗಿಪೊಲಿ. ಪಂಡ ಐಕೆ ಟೈಮಿಂಗ್ಸ್ ಉಂಡು. ಈತ ಟೈಮ್ ದೊಲೆ ಅಲ್ಪ ಉಂತೊಡೇರು, ಆ ಪೊರ್ತು ಗೇಟ್ ಓಪನ್ ಆಪುಂಡು, ಗೇಟ್ ಓಪನ್ ಪೋಡೇರು. ಅಂಚಿನ ಒಂಜಿ ಸಿಸ್ಟಮ್ ಮಲ್ಪ ಒಂದು ಪಿದಾರದೇರು. ಅವು ಆಂಡ 24 ಗಂಟೆ ಕಂಬಳ ಮುಗಿಪುಂಡು. ಐಕ್ ದಾಲ ಸಂಶಯ ಐತಿ. ಅಂಚಾದಿ ಪುನಃ ಪುತ್ತೂರದ ಕಂಬಳಗ್ 31ನೇ ವರ್ಷದ ಕಂಬಳಗ್ ನಿಗಲ್ನ ಸುದ್ದಿ ಮಾಧ್ಯಮದಗಳನ್ನ ಸಂಪೂರ್ಣ ಸಹಕಾರ ಕೇಳೊಂದು ನಿಗಲಿಗೆ ಈ ಒಂಜಿ ಕಾರ್ಯಕ್ರಮ ಬತ್ ಈತನ ಎಂಗ್ಲಿಗೆ ಮಲ್ತ ಎಂಗ್ಲಿಗೆ ಎಂಗಳ ಕಂಬಳ ಸಮಿತಿ ಪರವಾದ ಧನ್ಯವಾದ ಮಲ್ತೊಂದು ಈ 31ನೇ ವರ್ಷದ ಕಂಬಳಗು ನಿಗಳ ಸಂಪೂರ್ಣ ಸಹಕಾರನ ಕೇಳೊಂದು ನಿಗಲಿ ಇಂದು ಮಲ್ತನೇಗೆ thanks.
ಧನ್ಯವಾದಗಳು ಸರ್. ಬಾರಿ ವ್ಯವಸ್ಥೆಯನ್ನು ಮಲ್ತೊಂದರೆ ಅಚ್ಚುಕಟ್ಟಾದ ಒವ್ವೇ ರೀತಿದ ತೊಂದರೆ ಆವಂದ್ಲೆಕ್ಕ ಮಾತೆರ್ಲ ಖುಷಿಟ್ಟು ಈ ಒಂಜಿ ಕಂಬಳನ ಎಂಜಾಯ್ ಮಲ್ಪಲೆಕ್ಕ ವ್ಯವಸ್ಥೆ ಮಲ್ತೊಂದರು. ಅಂಚನೆ 31ನೇ ವರ್ಷದ ಕಂಬಳ ಕೂಟಲ ಈ ದುಂಬೆಂಚ ನಡತೊಂದು ಬೈದನ ಅಂಚನೆ ಗೌಜಿ ಗಮ್ಮತ್ತು ಗಡ್ದಿಡು ಸಾಂಗವಾದ ನೆರವೇರಡು ಎಂಕಲ್ನ ಆರೈಕೆ. ಧನ್ಯವಾದ ಎಂಕಲ್ ನೋಟು ಪಾತ್ರ ತಿಕ್ಕನೆ. ಎಸ್, ಒಂದು ಕಂಬಳ ಕೂಟದ ಅಂದರೆ ಪಂಡ 31ನೇ kotichennaya ಜೋಡುಕರೆ ಕಂಬಳದ ಸಮಿತಿ ದಾಖಲೆ ಮಾತ ಒಂಜಿ ಅಂತಿಮ ಹಂತದ ಸಿದ್ಧತೆ ಡುಲ್ಲೆ ರಾಂಡಲ ನಮ್ಮ ನಡುಟು ಒಂಜಾತು ವಿಚಾರವನ್ನು ಪಟ್ಟನೊಂಡು ಪನ್ಪಿನ ನೆಲೆಟ್ಟು ಒಂಜಾತು ವಿಷಯ ನಮಕ್ ತೆರಿಪಾಯರು. ಸೊ ನನರ ಈ ಕಂಬಳ ಕೂಟ ಯಶಸ್ವಿ ಯಾವಡ್ ಪನ್ಪಿನ ಪನೊಂದು ಉಮೇಶ್ ಮಿಂತಡ್ಕ, ಸುಧಾಕರ್ ಪಟೀಲ್ ನೊಟ್ಟುಗು ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.